ನಿಂಗೆ ಮುಗಿತ ನಿಮ್ಮ ಭಾಷಣ? ಇನ್ನು ಏನಾರ ಕುಚು ಪಾಚು ಕಿಚು ಪುಚು ಮಾಡೋದೈತೆ?
ಹೋಯ್ಕೊತ್ ಹೋಯ್ತದ. ನೀ ಬಂದಲೆ. Hi, very big excellent morning. ನೀ ಇಂಗ್ಲೀಷ್ ಮಾತಾಡಕತ್ತಿ ಅಂದ್ರೆ ನಾನು ಮಾತಾಡಬೇಕಾಗತ್ತಿ. ಇರ್ಲಿ ನೋಡು, ನಿನ್ನ ಗೆಳತಿ ದೇವ್ರ ಹೇಳ್ತಾಳಲ್ಲ, ಭಾಳ ನೋಡಕ್ ಹೋಗ್ಬೇಡ.
ನೋಡಕತ್ತೀನಿ ನೋಡಕತ್ತೀನಿ. ಹಾ. ಯಾಕ ನದ್ರಾಗತ್ತನ ಸುಂದ್ರ?
ನಾ ಸರಿ ಇಲ್ಲ.
ನಮ್ಮ ನಿಮ್ಮಂತ್ರ ಭಾಳ ಇಷ್ಟ ನಮ್ಗೆ. ಸರಿ ಇಲ್ದ್ರ ಅಂದ್ರೆ ಭಾಳ ಪ್ರೀತಿ ಮಾಡ್ತೀವಿ ನಾವು.
ಹಾ ಹಾ ಹಾ
ಚಲೋ ಇದ್ರಂದ್ರ ಬರಂಗಿಲ್ಲ ನಮ್ಗೆ.
ನಾವು ಹಿಂದ ಮುಂದೆ ಏನೂ ಇಲ್ಲ, ನೇರ ದಿಟ್ಟ ನಿರಂತರ.
ಹೌದಾ? ಹಿಂದ ಮುಂದೆ ಏನೇ ಇಲ್ಲ. ಅಯ್ಯೋ,
ಹಂಗ ತಿಳ್ಕೊಬೇಡ ಹುಚ್ಚಿ.
ಮತ್ತೆ ಹಿಂದ ಮುಂದೆ ಏನೇ ಇಲ್ಲ ಅನ್ನಕತ್ತಿ.
ಅದು ಬೇರೆ ಇದು ಬೇರೆ.
ಹಿಂಗ ರೀ?
ಅದು ಗೂಗಲ್, ಇದು ಯೂಟ್ಯೂಬ, ವಾಟ್ಸಪ್ಪ, ಗೊತ್ತಿಲ್ಲ.
ಹೌದೇನ್ರಿ ಅಣ್ಣ? ಹೋಗಿರ್ರಪ್ಪ, ಬಂದ್ ಮುಂದೆ ಹೋಗಿರ್. ಬರ್ರಿ ಬರ್ರಿ, ಬರ್ಗೆಟ್ರಿ ನೀವು ಬರ್ರಿ. ಯಾಕ?
ಏನಾತ್ರಿ ಗೌಡ್ರ?
ಅಣ್ಣ ಏನಾಯ್ತಣ್ಣ?
ಏ ಅಣ್ಣ ಅಂದ್ರೆ ಒಟ್ಟ ಆಗ್ಬಿಡ್ದು ನನಗೆ. ಏನ ಬೇಕಾದನ್ನಿ ಈಕೆ ಅಣ್ಣ ಅಣ್ಣ ಅಂದಾಗ ನಾ ಸತ್ತು ಹೋಗಿನಿ. ಈಗ ನನ್ನ ಆತ್ಮ ಮಾತಾಡಕತ್ತ ಈಗ.
ಹೌದಾ?
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕೂಡಿಯಾಡಿದ ಮನಕ ಮರಿಯಾಕ ಮನಸ ಇಲ್ಲೋ, ಕೂಡಿಯಾಡಿದ ಮನಕ ಮರಿಯಾಕ ಮನಸ ಇಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಅಯ್ಯೋ, ಏನೋ ತಮಾಷೆಗೆ ಅಣ್ಣ ಅಂದೆ, ಅಷ್ಟಕ್ಕೆ ನಮ್ಮನೆ ಗಾಬರಿ ಆಗಿಲ್ಲ ಮಾವ.
ಅಯ್ಯ ನಿನ್ನ ಹೆಣ ಎತ್ಲಿ, ಜೀವಂತ ಕೂತಿದ್ಲೆ ಅಣ್ಣ ಅಂದ. ನಾವು ಅಣ್ಣ ಅಂದ್ರೆ ಸೀದಾ ಊರ್ಲಕೊಂಡ್ಬಿಡ್ತೇವೆ ನಾವು, ಹಿಂದೆ ಮುಂದೆ ನೋಡೋದೇ ಇಲ್ಲ ನಾವು.
ಹೌದಲ್ಲ?
ಹ್ಮ್ ಹ್ಮ್ ಇರ್ಲಿ.
ಹಾಯ್ ಗುಂಡ್ಯಾ.
ಹಾಯ್ ಚಂಪಾ.
ನೋಡು, ನಾ ಹೊಕ್ಕೇನಿನ ಎಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಜೀವನದಾಗ ನಾವೇನೇ ಮಾಡಿದ್ರು ಒಂದು ಕೊಂಕ್ ಇಡ್ತಾರ, ಒಂದು ಹೆಸರು ಇಡ್ತಾರ. ಜೀವನದಲ್ಲಿ ನಾಯಿಗಳು ಬೊಗಳ್ತಾನೆ ಇರ್ತಾವ, ತಲೆ ಕೆಡಿಸ್ಕೋಬಾರ್ದು. ತಲೆ ಕೆಡಿಸ್ಕೊಂಡ್ರೆ ಆ ನಾಯಿಗಳನ್ನ ಉಳಿಸ್ಬಾರ್ದು. ಯಾಕಂದ್ರೆ ಅವು ನಾಯಿ ಜೀವಂತವಾಗಿಬಿಟ್ರೆ ಮತ್ತೆ ಸುಳಿ ಮಗನ ಬೊಗಳುವ. ಅದಕ್ಕೆ ತೆಗದ್ರ ತೆಗ್ದ ಬಿಡ್ಬೇಕ, ಪತ್ತೆನೇ ಇರಬಾರ್ದು ಸುಳಿ ಮಗನು. ಇಲ್ಲಿ ಕಂದ್ರ ಹಂಗ ಹಾಳಾಗೋಲೆ ಅಂತ ಬಿಟ್ಟು ಬಿಡ್ಬೇಕ ಅವ್ರನ್ನ. ಈ ಮಾತು ಬೆಂಕಿ ಬಲ ಐತಿ. 1,05,000 ಮೂರ್ ಲೋಕ ಪುಂಡಿ ಬಚಾನ್ಕಿ ದೋಸ್ತರ
ದೋಸ್ತರ ಓ
ರಾಜಾನು ಹೆಸರು ಬ್ರ್ಯಾಂಡಿ ಸಂಬಂಧ ಪಡ್ತತಿ. ಕಿಂಗ್ ಆಗ್ತಾ king, note the point, do or die. ನಿಷ್ಠುರಕ್ಕೆ ಬೆಲೆ ಎಲ್ಲಿದೆ, ಸತ್ಯ ಸತ್ತು ಹೋಯಿತು ಎಂಬ ಸುಂದರ ಸಾಮಾಜಿಕ ನಾಟಕ ನಿಮಗಾಗಿ, ನಿಮ್ಮೆಲ್ಲರಿಗಾಗಿ. ನೋಡಿ ಆನಂದಿಸಿ. ಇಂತಿ ನಿಮ್ಮ ನಾ ರಾಜ್ಗೌಡ್. ಎಲ್ಲರಿಗೂ ಧನ್ಯವಾದಗಳು.
ಗೌಡ್ರ ಗೌಡ್ರ, ಇದ್ರಾಗ ಒಂದ್ ಹೋಗಿರ್ಲ, ಒಂದ್ ಗಿಚ್ಚ ಗಿಲಿಲ್ಲ, ಹಂಗ್ಯಾಕ್ ಹೋಗಿರ್ ಬರ್ಲ.
ಆಯ್ ಆಯ್
ಏ, ಮತ್ ಇದ್ರಾಗ ಹಂಗವಾದ್ರ ಹೆಂಗ್ರಿ? ಒಂದ್ ಪಾರ್ಟಿ ಏನ್ ಮಾಡ್ತೀವಿ, ಒಂದು ಗುಚ್ಚಿ ಗಿಲಿಗಿಲಿ ಹೋಗದ್ ಹೋಗಿರ್ಲ.
ಹೌದ್ರಿ ಮಾಮ, ಎಬಸ್ರಿ ಎಬಸ್ರಿ.
ಅದಕ್ಕ ನಿಂದು ಎದ್ದ ತಮ್ದು ಎದ್ದು ನಿತ್ತ ಬಿಟ್ಟತಿ, ಹೊಡೆದ ಬಿಡ್ನು.
ಇರ್ಲಪ್ಪ, ನಂದು ಎದ್ದಾತ ನಿನಗೆ ಹೇಳಿದ್ನೇನ?
ನಮ್ಗ ಮೈ ಮ್ಯಾಗ ಗೊತ್ತಾತಳ.
ಅರಿಬಿಲೆ ಅಲಿಬಿಲೆ.
ಹಂಗ ಅನ್ನಕ್ ಹೋಗ್ಬೇಡ, ಒಳಗ್ ಬಾ ನೋಡಾಕತ್ತಿ.
ಆ ಈಟ ಐತಿ ನಿಂದು ಇನ್ನು. ಏನು ಗೊತ್ತನ?
ನೋಡಾಕತ್ತಿಲ್ಲ, ಚೆಕ್ ಮಾಡಾಕತ್ತಿ ಬಾಲ ಒಳಗ.
ಒಳಗ ನಾ ಗಂಡ ಮಕ್ಳಿಗೆ ಒಪ್ಪತ್ತದ ಇವತ್ತು.
ಯಾಕ?
ಒಟ್ಟ ನೋಡೋದಿಲ್ಲ ಏನು.
ಯಾಕೆ, ಏನ್ರ ಆಗೈತನ?
ಒಪ್ಪತ್ತದಿನ.
ಒಪ್ಪತ್ತಿದ್ಯಾ? ಆಯ್ತಳ ಹಂಗಂದ್ರ.
ಇನ್ನೇಮ್ ತೋರ್ಸಕ್ಕಂತೇಳ, ಗ್ರಹ ನಡಿತೈತಲ್ಲ, ಅವತ್ತು ಬರ್ತೀನಿ.
ಆಯ್ತ, ಗ್ರಾಣಿತ ಮಾಡಿದ್ರ ಹಂಗ ಸರಿಯಾಗಲ್ಲದ.
ಏನ್ ಮಾಡ್ತಿ?
ಬೇಡ, ಅವ್ನು ಸಣ್ಣದ ಏನೂ ತಿಳಿಯಂಗಿಲ್ಲ ಅವ್ನು ಪಾಪ.
ಗ್ರಾಣಿ ಇಲ್ಲಾರ ಮಾಡ್ಬೇಕ.
ಹೌದಲ್ಲ ಮಾಮ?
ಹಾ.
ಹಾ, ಎಬಸ್ ಎಬಸ್.
ಅಲ್ಲಿ ಭಾಳ ಮಾತಾಡಬೇಡ.
ಅಕ್ಕ ಗಿಚ್ಚಿಗಿಲಿಗಿಲಿ.
ಒಂದ್ ಹೋಗಿರ್ಲ, ಒಂದ್ ಗಿಚ್ಚ ಗಿಲಿ ಇದ್ರಾಗ.
ಗಪ್ ಗಪ್, ತಡಿ ತಡಿ.
Ring bearer.